ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ, ಎಸ್ ಎಸ್ ಎಲ್ ಸಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಈ ವರ್ಷದಲ್ಲಿ ನಡೆಯುವಂತಹ ವಾರ್ಷಿಕ ಪರೀಕ್ಷೆಗಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾನು ಮಾಡಿದ್ದೇನೆ. ಈಗಾಗಲೇ ಒಂದನೇ ವಿಡಿಯೋವನ್ನು ಈಗಾಗಲೇ ಕಂಪ್ಲೀಟ್ ಆಗಿದೆ. ಇಲ್ಲಿ ವಿಷಯ ಗಣಿತ, ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಗರಿಷ್ಠ ಅಂಕಗಳು ಎಂಬತ್ತು ಅನ್ನುವಂಥದ್ದು. ಈ ರೀತಿಯಾಗಿ ಸರಣಿ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈಗ ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಒಂದನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಪ್ರಶ್ನೆಗಳಿದ್ದು ಒಂದೊಂದು ಅಂಕ, ಒಟ್ಟು ಎಂಟು ಅಂಕಗಳು, ಬಹು ಆಯ್ಕೆ ಪ್ರಶ್ನೆಗಳು. ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ? ಇದು ಅಂತೂ ಭಾಗಲಬ್ಧ ಇದೆ, ಪಿ ಭಾಗಿಲೆ ಕ್ಯೂ ರೂಪದಲ್ಲಿ. ಇದು ಅಂತ್ಯಗೊಳ್ಳದ ಆವರ್ತವಾಗುವ ದಶಮಾಂಶ ಇದೆ. ಇದು ಹದಿನಾರು ವರ್ಗಮೂಲ ನಾಲ್ಕು, ಒಂಬತ್ತರ ವರ್ಗಮೂಲ ಮೂರು, ಇದನ್ನು ಕೂಡ ಭಾಗಲಬ್ಧ ಆಗ್ತದೆ. ಹಾಗಾಗಿ ಅಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಡಿ ಇದು ಸರಿಯಾದಂತಹ ಉತ್ತರ. Sine theta is equal to ಒಂದು ಆದ್ರೆ ಥೀಟಾ ಬೆಲೆ ಸೈನ್ ಎಷ್ಟು ಡಿಗ್ರಿ ಒಂದಾಗುತ್ತೆ? ಸೈನ್ ನೈಂಟಿ ಡಿಗ್ರಿ ಅಂದ್ರೆ ಒಂದು ಅಂದ್ರೆ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಅಂತ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕಗಳನ್ನು ಎಳೆದಾಗ ಸ್ಪರ್ಶಕಗಳ ನಡುವಿನ ಕೋನ, ಅಂದ್ರೆ ಇದು ಒಂದು ವೃತ್ತ ಇದೆ. ಈ ವೃತ್ತಕ್ಕೆ ನಾವು ಬಾಹ್ಯ ಬಿಂದುವಿನಿಂದ ಸ್ಪರ್ಶಕಗಳನ್ನು ಎಳೆದಾಗ ಇಲ್ಲಿ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಆದ್ರೆ ಈ ತ್ರಿಜ್ಯಗಳ ನಡುವಿನ ಕೋನ ಎಷ್ಟಿರುತ್ತೆ ಅಂದ್ರೆ ಅವೆರಡೂ ಕೂಡಿ ಒಂದೂರ ಎಂಬತ್ತಾಗಬೇಕು, ಒಂದೂರ ಇಪ್ಪತ್ತು ಡಿಗ್ರಿ ಇರ್ಬೇಕಂದ್ರೆ ಇಲ್ಲಿ ಸಿ ಇದು ಸರಿಯಾದಂತಹ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, P of x is equal to x minus x cube plus two x to the power of four minus ಎಂಟು. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಂದ್ರೆ ಚರಾಕ್ಷರದ ಗರಿಷ್ಠ ಘಾತ ಯಾವುದಿದೆ ಅದು ಮಹತ್ತಮ ಘಾತ ಆಗುತ್ತೆ. ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತ ನಾಲ್ಕಿದೆ. ಇನ್ನು ಐದನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಐದು ಒಂಬತ್ತು ಹದಿಮೂರು ಹದಿನೇಳು ಡ್ಯಾಶ್ ಡ್ಯಾಶ್. ಈ ಸಮಾಂತರ ಶ್ರೇಣಿಯ ಹತ್ತನೇ ಪದ ಎಷ್ಟು ಅಂತ ಕೇಳಿದ್ರೆ ಎ ಹತ್ತು is equal to A plus ಒಂಬತ್ತು ಡಿ ಅಂತಕ್ಕಂಥ ಉತ್ತರ ಇದೆ. ಎ ಪ್ಲಸ್ ಒಂಬತ್ತು ಡಿ ಅನ್ನುವಂಥದ್ದು. ಶ್ರೇಣಿಯ ಹತ್ತನೇ ಪದ ಕಂಡುಹಿಡಿಯಬೇಕಾದ್ರೆ ಎ ಪ್ಲಸ್ ಒಂಬತ್ತು ಡಿ, ಎ ಅಂದ್ರೆ ಮೊದಲನೇ ಪದ ಐದು ಇದೆ, ಪ್ಲಸ್ ಒಂಬತ್ತು ಇಂಟು ಡಿ ಅಂದ್ರೆ ಎಷ್ಟಿದೆ? ಸಾಮಾನ್ಯ ವ್ಯತ್ಯಾಸ ನಾಲ್ಕಿದೆ. ಆಗ ಒಂಬತ್ ನಾಲ್ಕಲೆ ಮೂವತ್ತಾರು, ಒಂಬತ್ತು ಇಂಟು ನಾಲ್ಕು ಮೂವತ್ತಾರು ಅಂದ್ರೆ ಬರುವಂತ ಉತ್ತರ ಎಷ್ಟಿಲ್ಲಿ ಫಾರ್ಟಿ ಒನ್ ಅನ್ನುವಂಥದ್ದು. ಫಾರ್ಟಿ ಒನ್ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆಗೆ ಏದು ಸರಿಯಾದಂತಹ ಉತ್ತರ. ಇನ್ನ ಆರನೇ ಪ್ರಶ್ನೆ, ಒಂದು ಶಂಕುವಿನ ತ್ರಿಜ್ಯ ಆರ್, ಎತ್ತರ ಎಚ್ ಹಾಗೂ ಓರೆ ಎತ್ತರ ಎಲ್ ಆದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಪಿ ಪೈ ಆರ್ ಎಲ್ ಅನ್ನುವಂಥದ್ದು. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇದೆ, ಇದು ಶಂಕುವಿನ ಪಾರ್ಶ್ವ ಅಲ್ಲ, ಇದು ಅಲ್ಲ, ಇದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi into R into L. ಇನ್ನು ಏಳನೇ ಪ್ರಶ್ನೆಗೆ ತ್ರಿಭುಜ ಎ ಬಿ ಸಿ ಯಲ್ಲಿ ಡಿ ಸಮಾಂತರವಾಗಿದೆ ಬಿ ಸಿ, ಅಂದ್ರೆ ಈ ರೀತಿಯಾದಂತಹ ಒಂದು ತ್ರಿಭುಜವನ್ನು ಇದ್ದು ಇಲ್ಲಿ ಇದು ಎ, ಇದು ಬಿ, ಇದು ಸಿ ಅನ್ನುವಂಥದ್ದು. ಇಲ್ಲಿ ಡಿ ಮತ್ತು ಡಿ ಮತ್ತು ಇದು ಸಿ, ಡಿ ಮತ್ತು ಬಿ ಸಿಗಳು ಎರಡು ಸಮಾಂತರ ಇವೆ ಅಂತ ಹೇಳಿದ್ದಾರೆ. ಇದ್ದಾಗ ಇಲ್ಲಿ ಡಿ is equal to ಐದು ಸೆಂಟಿಮೀಟರ್, ಅದೇ ರೀತಿ B C is equal to ಎಂಟು ಸೆಂಟಿಮೀಟರ್, ಅದೇ ರೀತಿ A D is equal to three point five centimetre ಆದರೆ ಇದನ್ನು ಅನುಪಾತಗಳನ್ನು ಬರೆದು ಎ ಡಿ ಭಾಗಿಲೆ ಬಿ ಡಿ, ಎ ಭಾಗಿಲೆ ಸಿ, ಡಿ ಭಾಗಿಲೆ ಬಿಇ ಅಂತಕ್ಕಂಥ ಬಿ ಸಿ ಅನ್ನುವಂತಹ ಸೂತ್ರವನ್ನು ಬರೆದಾಗ ನಮಗೆ ಬರುವಂತಹ ಉತ್ತರ ಯಾವುದು? ಇದು ಎದು ಫೈವ್ ಪಾಯಿಂಟ್ ಸಿಕ್ಸ್ ಅನ್ನುವಂತಹ ಉತ್ತರ. ಇಲ್ಲಿ ಬರೀಬೇಕು ಎ ಡಿ ಭಾಗಿಲೆ ಎ ಬಿ, ಎ ಇ ಭಾಗಿಲೆ ಎ ಸಿ, ಡಿ ಇ ಭಾಗಿಲೆ ಬಿ ಸಿ. ಬಟ್ ನಮಗೆ ಎ ಇ ಭಾಗಿಲೆ ಎ ಸಿ ಅವಶ್ಯಕತೆ ಇಲ್ಲ, ಇದನ್ನು ಬಿಟ್ಟು ಎ ಡಿ ಭಾಗಿಲೆ ಎ ಬಿ, ಡಿ ಇ ಭಾಗಿಲೆ ಬಿ ಸಿ. ಇದು ಮೂಲ ಸಮಾನುಪಾತತೆ ಪ್ರಮೇಯ ಮತ್ತು ಉಪಪ್ರಮೇಯದ ಪ್ರಕಾರ ಎ ಡಿ ಭಾಗಿಲೆ ಎ ಬಿ, ಡಿಇ ಭಾಗಿಲೆ ಬಿ ಸಿ ಅಂತ ಬರೆದು ಅವುಗಳ ಅನುಪಾತವನ್ನು ನಾವು ಗುಣಾಕಾರ ಮಾಡಿದಾಗ ಬರುವಂತಹ ಉತ್ತರ ಇಲ್ಲಿ ಎ ಬಿಯ ಒಟ್ಟು ಉದ್ದ ಎಷ್ಟು ಅಂತಕ್ಕಂಥದ್ದು ಅಂದ್ರೆ ಫೈವ್ ಪಾಯಿಂಟ್ ಸಿಕ್ಸ್. ಎಂಟನೇ ಪ್ರಶ್ನೆ, ಒಂದು ಈ ಘಟನೆಯ ಸಂಭವನೀಯತೆ ಜೀರೋ ಪಾಯಿಂಟ್ ನೈನ್ ಫೈವ್ ಆದ್ರೆ ಈ ಅಲ್ಲದ ಘಟನೆಯ ಸಂಭವನೀಯತೆ ಅಂದ್ರೆ ಅದು ಜೀರೋ ಪಾಯಿಂಟ್ ಜೀರೋ ಫೈವ್ ಅನ್ನುವಂಥದ್ದು. ಯಾಕಂದ್ರೆ ಅವೆರಡು ಮೊತ್ತ ಏನಾಗಿರ್ಬೇಕು, ಒಂದು ಆಗಿರ್ಬೇಕು ಅಂತ. ಘಟನೆಯ ಸಂಭವನೀಯತೆ ಮತ್ತು ಅಲ್ಲದ ಘಟನೆಯ ಸಂಭವನೀಯತೆ ಅವೆರಡರ ಮೊತ್ತ ಯಾವಾಗಲೂ ಒಂದಾಗಿರ್ಬೇಕು. Zero point nine five plus zero point zero five ಅಂದ್ರೆ ಒಂದಾಗುತ್ತೆ. ಘಟನೆ ಸಂ ಘಟನೆಯ ಸಂಭವನೀಯತೆ ಮತ್ತು ಆ ಘಟನೆಯ ಅಲ್ಲದ ಸಂಭವನೀಯತೆಗಳ ಮೊತ್ತ ಒಂದು ಅಂತ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಪ್ರಶ್ನೆಗಳು, ಒಂದು ಅಂಕ, ಒಟ್ಟು ಎಂಟು ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು. ರೇಖಾತ್ಮಕ ಸಮೀಕರಣಗಳ ಜೋಡಿಗಳು x plus y equal to ಒಂಬತ್ತು ಮತ್ತು x minus y equal to ಒಂದು ಆದರೆ x ಮತ್ತು y ನ ಬೆಲೆಗಳು ಕಂಡುಹಿಡಿಯುವಂಥದ್ದು. ಒಂಬತ್ತನೇ ಪ್ರಶ್ನೆ, ಒಂದೂರ ಇಪ್ಪತ್ತನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಮೈನಸ್ ಮೂರು ಮೈನಸ್ ನಾಲ್ಕು ಈ ಬಿಂದುವಿಗೆ ಇರುವ ದೂರ ಕಂಡುಹಿಡಿಯಿರಿ. ಹನ್ನೆರಡನೇ ಪ್ರಶ್ನೆ, P of x equal to x square minus x plus k ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು ಆದಾಗ ಕೆ ನ ಬೆಲೆಯನ್ನು ಕಂಡುಹಿಡಿಯಿರಿ. ಹದಿಮೂರನೇ ಪ್ರಶ್ನೆ, ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಹದಿನಾಲ್ಕನೇ ಪ್ರಶ್ನೆ, ಮೂರು ಏಳು ಐದು ನಾಲ್ಕು ಆರು ಹನ್ನೊಂದು ಆರು ಹದಿನಾಲ್ಕು ಈ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಎಲ್ಲಾ ದತ್ತಾಂಶಗಳನ್ನ ಕೂಡಿಸಿ ಆ ಎಷ್ಟಿವೆ ಅಷ್ಟರಿಂದ ಭಾಗಾಕಾರ ಮಾಡ್ತಕ್ಕಂಥದ್ದು. ಇನ್ನು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ theta by three sixty degree into pi r square. ಇನ್ನು ಇದರ ಉತ್ತರ ಜೀರೋ ಅನ್ನ ಬಂದಿರುತ್ತೆ, ತಾವು ಅವುಗಳನ್ನ ಬಿಡಿಸಿಕೊಂಡು ನೋಡಿ. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಪ್ರಶ್ನೆಗಳು ಎಂಟು ಪ್ರಶ್ನೆಗಳು ಪ್ರತಿಯೊಂದಕ್ಕೂ ಎರಡೆರಡು ಅಂಕ, ಒಟ್ಟು ಹದಿನಾರು ಅಂಕಗಳು ಅಂತ. ಹದಿನೇಳನೇ ಪ್ರಶ್ನೆ, ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹದಿನೆಂಟನೇ ಪ್ರಶ್ನೆ, root two plus root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹತ್ತೊಂಬತ್ತನೇದು, Minus three minus five A ಬಿಂದುವಿನ ನಿರ್ದೇಶಾಂಕ ಮತ್ತು ಬಿ ಮೈನಸ್ ಎರಡು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಇಪ್ಪತ್ತನೇ ಪ್ರಶ್ನೆ, ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆಯಲಾಗಿದೆ. ಮೇಲೆ ಬರುವ ಮುಖಗಳಲ್ಲಿನ ಸಂಖ್ಯೆಗಳ ಮೊತ್ತ ಏಳಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಇಪ್ಪತ್ತೊಂದನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ ಮತ್ತು ಕೇಂದ್ರದಿಂದ ಎಂಟು ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನ ರಚಿಸಿ ಅನ್ನುವಂಥದ್ದು. ಇಪ್ಪತ್ತೆರಡನೇ ಪ್ರಶ್ನೆ, two x plus y equal to ಹದಿಮೂರು ಮತ್ತು x minus y equal to ಎರಡು ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಪರಿಹಾರ ಕಂಡುಹಿಡಿಯಿರಿ. ಇಪ್ಪತ್ಮೂರನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಜ್ಯ ಏಳು ಸೆಂಟಿಮೀಟರ್ ಇರುವಂತೆ ಕೇಂದ್ರವಿರುವ ವೃತ್ತದಲ್ಲಿ ಒಂದು ಕಂಸವು ಅದರ ಕೇಂದ್ರದಲ್ಲಿ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, two x square minus seventeen x plus twenty one is equal to zero ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಟ್ಟು ಒಂಬತ್ತು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಮೂರು ಮೂರು ಅಂಕಗಳನ್ನು ಒಟ್ಟು ಇಪ್ಪತ್ತೇಳು ಅಂಕಗಳು. ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ ಮತ್ತು ಅದರ ಜವವು ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆಯಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ರೈಲಿನ ಜವವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒಂದು ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ, ಆದರೆ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತಾರನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇದು ಪ್ರಮೇಯ ಇದೆ. ಇಪ್ಪತ್ತೇಳನೇ ಪ್ರಶ್ನೆ, ಎ ಬಿಂದುವಿನ ನಿರ್ದೇಶಾಂಕ ಬಿ ಮತ್ತು ಸಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಡಲಾಗಿದೆ. ನಾಲ್ಕು ಮೈನಸ್ ಎರಡು ಮೈನಸ್ ಎರಡು ಮೈನಸ್ ನಾಲ್ಕು ಮೂರು ಮೈನಸ್ ನಾಲ್ಕು ಶೃಂಗಗಳನ್ನು ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ನಾಲ್ಕು ಮೈನಸ್ ಮೂರು ಮತ್ತು ಎಂಟು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೆಂಟನೇ ಪ್ರಶ್ನೆ, ಐದು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಏಳು ಸೆಂಟಿಮೀಟರ್ ಬಾಹುಗಳನ್ನು ಹೊಂದಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ತ್ರೀ ಬೈ ಫೋರ್ ರಷ್ಟು ಇರುವಂತೆ ರಚಿಸಿ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಥವಾ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಅಥವಾ ಪ್ರಶ್ನೆ ಇದೆ, ಅಥವಾ ಅಂದ್ರೆ ಇಲ್ಲಿ ಸರಾಸರಿಯಾದ್ರೂ ಕಂಡುಹಿಡಿಯಬಹುದು ಅಥವಾ ಮಧ್ಯಾಂಕ ಆದ್ರೂ ಕಂಡುಹಿಡಿಯಬಹುದು. ಇನ್ನು ಮೂವತ್ತನೇ ಪ್ರಶ್ನೆ, tan two A is equal to cot A minus eighteen degree ಮತ್ತು ಟು ಎ ಲಘುಕೋನವಾದರೆ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, sin A plus cosec A whole square plus cos A plus secant whole secant A whole square is equal to seven plus tan square A plus cot square A ಎಂದು ಸಾಧಿಸಿ. ಇದನ್ನು ಸಾಧಿಸುವಂಥದ್ದು ಎಡಭಾಗವನ್ನು ತೆಗೆದುಕೊಂಡು ಬಲಭಾಗವನ್ನು ಸಾಧಿಸುವಂಥದ್ದು.
ಇನ್ನು ಮೂವತ್ತೊಂದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೂರು ಅನುಕ್ರಮ ಪದಗಳ ಮೊತ್ತ ಹದಿನೈದು ಹಾಗೂ ಆ ಸಂಖ್ಯೆಗಳ ಗುಣಲಬ್ಧ ನೂರ ಐದು ಆದರೆ ಆ ಪದಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಮೂವತ್ತೆರಡನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಕಡಿಮೆ ಇರುವ ವಿಧಾನದ ಓಜಿವನ್ನು ರಚಿಸಿ ಇಲ್ಲಿ ಆವೃತ್ತಿಯನ್ನು ಕೊಟ್ಟು ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿಯನ್ನು ಕೊಟ್ಟಿದ್ದಾರೆ, ಸಂಚಿತ ಆವೃತ್ತಿಯನ್ನು ಮಾಡಿಕೊಂಡು ಕಡಿಮೆ ಇರುವ ವಿಧಾನದ ಓಜಿವನ್ನು ರಚನೆ ಮಾಡುವಂಥದ್ದು. ಚಿತ್ರದಲ್ಲಿ ಎಬಿಸಿಯು ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕವಾಗಿದೆ ಮತ್ತು ಬಿಸಿ ವ್ಯಾಸವಾಗಿರುವಂತೆ ಒಂದು ಅರ್ಧವೃತ್ತವನ್ನು ಎಳೆದಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ಇನ್ನ ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಅಂಕಗಳು, ಒಟ್ಟು ಹದಿನಾರು ಅಂಕಗಳು. ಇದರಲ್ಲಿ x plus two x plus y equal to six ಮತ್ತು two x minus y equal to ಎರಡು ನಕ್ಷೆಯ ಸಹಾಯದಿಂದ ಬಿಡಿಸಿ. ಇನ್ನು ಮೂವತ್ತೈದನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಮೂವತ್ತಾರನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಮೊದಲ ಐದು ಧನಪೂರ್ಣಾಂಕಗಳಲ್ಲಿ ಮಧ್ಯದ ಮೂರು ಪದಗಳ ಮೊತ್ತ ಇಪ್ಪತ್ನಾಲ್ಕು, ಮೊದಲನೇ ಮತ್ತು ಕೊನೆಯ ಪದಗಳ ಗುಣಲಬ್ಧ ನಲವತ್ತೆಂಟು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ಒಂದೂರ ಮೂವತ್ತಾರು ಮತ್ತು ಅದರ ಹದಿನೈದು ಪದಗಳವರೆಗಿನ ಮೊತ್ತ ನಾಲ್ಕುನೂರ ಅರವತ್ತೈದು ಆದರೆ ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡ ಒಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣೆ ಗೋಪುರ ಒಂದರ ಮೇಲ್ತುದಿ ಮತ್ತು ಪಾದಗಳ ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇದೆ. ಪ್ರಸರಣೆಯ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒನ್ ಪಾಯಿಂಟ್ ಸಿಕ್ಸ್ ಮೀಟರ್ ಎತ್ತರದ ಪ್ರತಿಮೆಯೊಂದನ್ನು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿಯ ಉನ್ನತ ಕೋನವು ಅರವತ್ತು ಡಿಗ್ರಿ ಮತ್ತು ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯ ಉನ್ನತ ಕೋನವು ನಲವತ್ತೈದು ಡಿಗ್ರಿ ಆಗಿದೆ. ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ. ಇನ್ನು ಇಪ್ಪತ್ ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಕೇವಲ ಒಂದೇ ಪ್ರಶ್ನೆ ಇದ್ದು ಆ ಪ್ರಶ್ನೆಗೆ ಐದು ಅಂಕಗಳು. ಹದಿನಾಲ್ಕು ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟವು ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಆದರೆ ಎರಡು ವೃತ್ತಾಕಾರದ ಪಾದಗಳ ವ್ಯಾಸಗಳು ನಾಲ್ಕು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ಗಳಾಗಿವೆ. ಇಲ್ಲಿ ಚಿತ್ರದಲ್ಲಿ ಅದನ್ನು ತೋರಿಸಲಾಗಿದೆ. ಒಂದನೇ ಪ್ರಶ್ನೆ, ಇದರಲ್ಲಿ ಗಾಜಿನ ಲೋಟದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಯಾಕಂದ್ರೆ ಇದು ಶಂಕುವಿನ ಭಿನ್ನಕ ಇರೋದ್ರಿಂದ ಇದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅದೇ ರೀತಿ ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿದರೆ ಈ ಗಾಜಿನ ಲೋಟದ ಘನಫಲವನ್ನ ಕಂಡುಹಿಡಿಯುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಸರಣಿ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಒಂದು ಪಿ ಡಿ ಎಫ್ ಲಿಂಕ್ ಕೂಡ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.